ಸ್ವಪ್ನಶಾಸ್ತ್ರಕ್ಕೆ ಸ್ವಾಗತ. ಪ್ರತಿಯೊಬ್ಬರಿಗೂ ರಾತ್ರಿ ಮಲಗಿದಾಗ ಕನಸು ಬೀಳುತ್ತದೆ. ಹುಟ್ಟಿನಿಂದ ಸಾಯುವವರೆಗೂ ಪ್ರತಿಯೊಬ್ಬರಿಗೂ ನಿದ್ರೆಯಲ್ಲಿ ಕನಸು ಬೀಳುತ್ತದೆ. ಕೆಲವರಿಗೆ ಅದು ನೆನಪಿರುತ್ತದೆ, ಕೆಲವರಿಗೆ ಅದು ನೆನಪಿರುವುದಿಲ್ಲ. ದೇವರು ಕನಸಿನಲ್ಲಿ ಬಂದರೆ ಯಾವ ಸಂದರ್ಭದಲ್ಲಿ ಯಾವ ರೀತಿ ಫಲ ಸಿಗುತ್ತದೆ ಎಂದು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಇಂಥ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಕನಸಿನಲ್ಲಿ ದೇವರು ಬಂದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ನಂಬಿಕೆ ಹಾಗೂ ಪ್ರತೀತಿ ಇರುತ್ತದೆ. ಕನಸಿನಲ್ಲಿ ದೇವರು ಬರುವುದು ತುಂಬ ಅದೃಷ್ಟ. ದೇವರಿಗೆ ನೀವು ತುಂಬ ಇಷ್ಟವಾಗಿದೆ ಎಂದರ್ಥ. ಇದು ಒಂದು ಒಳ್ಳೆಯ ಕನಸು ಹಾಗೂ ಯಾವುದೇ ಒಳ್ಳೆಯ ಮುನ್ಸೂಚನೆ ನೀಡುವ ಕನಸು ಎಂದು ಹೇಳಬಹುದು. ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ನೋಡಿದಾಗ ಮನಸ್ಸಿನಲ್ಲಿ ಇದು ಯಾವ ರೀತಿ ಕನಸು ಬಿತ್ತು ಎಂದು ಮನಸ್ಸಿನಲ್ಲಿ ಒಂದೊಂದು ರೀತಿಯ ಗೊಂದಲವಿರುತ್ತದೆ. ನೀವು ದೇವರ ಧ್ಯಾನ ಹಾಗೂ ಪೂಜೆ ಕೊಡೋದು ಮರೆತರೆ, ದೇವಸ್ಥಾನಕ್ಕೆ ಭೇಟಿ ಕೊಡೋದನ್ನು ನಿಲ್ಲಿಸಿದರೆ ಈ ರೀತಿ ಕನಸು ಬೀಳಬಹುದು. ಇಂಥ ಕನಸು ಬಿದ್ದಾಗ ದೇವರ ಬಗ್ಗೆ ಭಕ್ತಿ ಭರವಸೆಯಿಂದ ನಡೆದುಕೊಳ್ಳೋದು ಒಳ್ಳೆಯದು. ಆಗಾಗ ನಾವು ದೇವರನ್ನು ಕನಸಿನಲ್ಲಿ ಕಾಣುತ್ತಿದ್ದರೆ ಅದಕ್ಕೆ ನೀವು ಭಯಪಡುವ ಅಗತ್ಯವಿರುವುದಿಲ್ಲ. ಕೆಲವೊಂದು ಸಲ ದೇವರು ಕನಸಿನಲ್ಲಿ ಕಾಣುವುದು ದೇವರು ನಮಗೆ ಕೊಡುವ ಭರವಸೆ ಹಾಗೂ ಧೈರ್ಯದ ಸಂಕೇತವಾಗಿದೆ. ನೀವು ಕಷ್ಟದ ದಿನಗಳಲ್ಲಿ ಕಳೆಯುತ್ತಿದ್ದರೆ, ಮಾನಸಿಕವಾಗಿ ತೊಂದರೆಯಲ್ಲಿದ್ದರೆ ಹಾಗೂ ಮಾನಸಿಕವಾಗಿ ತೊಂದರೆಗಳನ್ನು ಅನುಭವಿಸುತ್ತಿದ್ದರೆ ನಿಮ್ಮ ಕಷ್ಟಗಳು ದೂರವಾಗಿ ನಿಮ್ಮ ಒಳ್ಳೆಯ ದಿನಗಳು ಹತ್ತಿರ ಬರುತ್ತದೆ ಎಂದು ಈ ಕನಸು ತಿಳಿಸುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಒಂದು ವೇಳೆ ನಿಮ್ಮ ಕನಸಿನಲ್ಲಿ ದೇವರು ನಿಮಗೆ ಯಾವುದಾದರೂ ರೀತಿಯಲ್ಲಿ ಸಹಾಯ ಅಥವಾ ಸಲಹೆ ಕೊಡುತ್ತಿದ್ದ ಕನಸು ಕಂಡರೆ ನಿಮಗೆ ಅದು ತುಂಬ ಒಳ್ಳೆಯ ಹಾಗೂ ಅದೃಷ್ಟ ತರುವ ಕನಸು ಎಂದು ಹೇಳಬಹುದು. ಅಂಥ ಕನಸು ನಿಮಗೆ ಮುಂದೆ ದೇವರು ನಾನು ನಿಮ್ಮ ಜೊತೆಗಿದ್ದೇನೆ, ನಿಮ್ಮ ಕಷ್ಟಗಳನ್ನು ದೂರ ಮಾಡಿ ಯಾವುದೇ ಸಂದರ್ಭದಲ್ಲಿ ಅದನ್ನು ಜಯಿಸುತ್ತೀರಿ ಎಂಬುದನ್ನು ಈ ಕನಸಿನ ಮೂಲಕ ತಿಳಿಸುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಕೆಲವೊಮ್ಮೆ ದೇವರು ನಮ್ಮ ಕನಸಿನಲ್ಲಿ ಕೆಲವು ಕಡೆ ಇದ್ದಂತೆ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಕಾಣಬಹುದು. ನೀವು ಒಂದು ವೇಳೆ ನಿಮ್ಮ ಮನೆಯಲ್ಲಿ ಇದ್ದಂತೆ ಕನಸಿನಲ್ಲಿ ದೇವರು ಕಂಡರೆ ನಿಮ್ಮ ಮೇಲೆ ದೇವರ ಆಶೀರ್ವಾದ ಸದಾ ಇದೆ. ನೀವು ಮನೆಯ ಹಾಗೂ ನಿಮ್ಮ ಹಾಗೂ ನಿಮ್ಮ ಮನೆಯ ಮೇಲೆ ಯಾವುದೇ ನಕಾರಾತ್ಮಕ ಶಕ್ತಿಗಳು ಪ್ರವೇಶಿಸಲಾರದು, ತೊಂದರೆ ಕೊಡುವ ವಿಷಯಗಳು ನಿಮ್ಮ ಮನೆ ಪ್ರವೇಶಿಸಲಾರದು ಎಂದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಕೆಲವೊಂದು ಸಂದರ್ಭದಲ್ಲಿ ನಾವು ಹಲವು ಕಡೆ ಕೆಲಸ ಮಾಡುತ್ತಿರುತ್ತೇವೆ. ಅಂಥ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಾವು ದೇವರನ್ನು ಕನಸಿನಲ್ಲಿ ಕಂಡರೆ ನೀವು ಆ ಕೆಲಸದಲ್ಲಿ ತುಂಬ ಜಾಗ್ರತೆ ವಹಿಸಿ ಕೆಲಸ ಮಾಡಬೇಕು. ನೀವು ಕಷ್ಟಪಟ್ಟು ದುಡಿದರೆ ಮಾತ್ರ ಮುಂದೆ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಯನ್ನು ಸಾಧಿಸಬಹುದೆಂದು ಈ ಕನಸು ತಿಳಿಸುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನೀವು ಒಂದು ವೇಳೆ ವಿದ್ಯಾರ್ಥಿಯಾಗಿದ್ದಾಗ ದೇವರನ್ನು ಕನಸಿನಲ್ಲಿ ಕಂಡರೆ ಅದು ತುಂಬ ಒಳ್ಳೆಯ ಹಾಗೂ ಅದೃಷ್ಟ ತರುವ ಕನಸು ಎಂದು ತಿಳಿಸುತ್ತದೆ. ಏಕೆಂದರೆ ಈ ದಾರಿಯಲ್ಲಿ ಮುಂದೆ ನಡೆದರೆ ಒಳ್ಳೆಯ ರೀತಿಯ ಪ್ರತಿಫಲ ಹಾಗೂ ಒಳ್ಳೆಯ ರೀತಿಯಲ್ಲಿ ಪ್ರಗತಿ ಸಾಧಿಸಿ ಒಳ್ಳೆಯ ಕೀರ್ತಿಪಥದತ್ತ ಸಾಗಿಸುತ್ತದೆ ಎಂದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಕೆಲವೊಂದು ಸಂದರ್ಭದಲ್ಲಿ ಕೆಲವರಿಗೆ ದೇವರು ಅವರ ಮೇಲೆ ಕೋಪಗೊಂಡಂಥ ಕನಸುಗಳು ಬೀಳುತ್ತದೆ. ಅಂಥ ಸಂದರ್ಭದಲ್ಲಿ ಅವರು ಯಾವುದೇ ದೇವರು ಇಷ್ಟಪಡದ ಕೆಲಸಗಳನ್ನು ಮಾಡುತ್ತಿದ್ದಾರೆ ಎಂದು ಅರ್ಥ.
ಹಾಗೂ ಆ ಲೋಪದೋಷಗಳನ್ನು ಬಿಟ್ಟು ಒಳ್ಳೆಯ ಕೆಲಸಗಳನ್ನು ಮಾಡಬೇಕೆಂದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಕೆಲವು ಸಲ ದೇವರು ಕನಸಿನಲ್ಲಿ ಪುನಃ ಪುನಃ ಕಾಣುತ್ತಾರೆ. ಏಕೆಂದರೆ ನಾವು ಯಾವುದಾದರೂ ಹರಕೆಯನ್ನು ಹೇಳಿಕೊಂಡಿರುತ್ತದೆ, ಅದು ನೆನಪಿಗೆ ಇರು ಬರುವುದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಆ ದೇವರೇ ಆ ರೀತಿಯಲ್ಲಿ ಬಂದು ಹರಕೆಯನ್ನು, ಪೂಜೆಗಳನ್ನು ನೆನಪು ಮಾಡಿಕೊಟ್ಟು ಅದನ್ನು ಕೊಡುವಂತೆ ಪ್ರೇರೇಪಿಸುತ್ತಾನೆ. ಅಂಥ ಸಂದರ್ಭದಲ್ಲಿ ನಾವು ದೇವರ ಸ್ಥಳಕ್ಕೆ ಹೋಗಿ ಯಾವ ದೇವರಲ್ಲಿ ಹರಕೆ ಹೇಳಿದ್ದಾರೋ ಅದನ್ನು ಕೊಟ್ಟು ಬರಬೇಕೆಂದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.